ಎಲ್ರಿಗೂ ನಮಸ್ಕಾರ, welcome back my YouTube channel. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ರೇಖಾ. ಸ್ನೇಹಿತರೆ, ನನಗೆ ಭಾಳಷ್ಟು ಜನ ನನ್ನ ಸ್ನೇಹಿತರು ಕೇಳೋದು, ನಿಮ್ಮನೆ ಚಪಾತಿ ತುಂಬಾ ಸಾಫ್ಟಾಗಿರುತ್ತೆ, ನೀನು ಯಾವ ಆಟನ ಯೂಸ್ ಮಾಡ್ತೀಯಾ, ಯಾವ ಚಪಾತಿ ಹಿಟ್ಟನ್ನ ಯೂಸ್ ಮಾಡ್ತೀಯಾ ಅಂತ. ನಾನು ಗೋಧಿ ತಂದು ಮಿಲ್ ಮಾಡಿಸಿ ಚಪಾತಿ ಮಾಡ್ತೀನಿ ಅಂದರೆ ಈ ಭಾಳಷ್ಟು ಜನ ನಂಬ್ತಾನೇ ಇರಲಿಲ್ಲ. ಹಂಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ಗೋಧಿ ಹಿಟ್ಟನ್ನು ಯಾವ ರೀತಿ ಮಾಡಿಸ್ತೀನಿ ನಾನು ಅಂತ ತೋರಿಸ್ತಾ ಇದ್ದೀನಿ. ಅದು ಕೂಡ ಮಲ್ಟಿಗ್ರೇನ್ ಆಟನ ನಾನು ಮನೆಯಲ್ಲೇ ಸುಲಭವಾಗಿ ಮಾಡಿಸಿ ಅದೇ ಹಿಟ್ಟನ್ನು ಉಪಯೋಗಿಸ್ಕೊಂಡು ಚಪಾತಿ ಕೂಡ ಮಾಡಿ ತೋರಿಸ್ತೀನಿ ಯಾವ ರೀತಿ ಸಾಫ್ಟಾಗಿ ಬರುತ್ತೆ ಅಂತ. ನೋಡಿ, ನಾನಿಲ್ಲಿ ಗೋಧಿ ತೊಗೊಂಡಿದ್ದೀನಿ. ಸುಮಾರು ಐದು ಕೆ ಜಿ ಆಗುವಷ್ಟು ಗೋಧಿನ ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳೆದು ಮೂರಿಂದ ನಾಲ್ಕು ದಿನ ಚೆನ್ನಾಗಿ ಒಣಗಿಸಿಟ್ಟಿದ್ದೆ ಗೋಧಿನ. ನಾವು ಯಾವುದೇ ಹಿಟ್ಟುಗಳನ್ನು ಮಾಡಿಸುವಾಗ ಈ ಪದಾರ್ಥಗಳನ್ನು ಚೆನ್ನಾಗಿ ತೊಳೆದು ಒಣಗಿಸೋದು ತುಂಬ ಮುಖ್ಯ ಆಗುತ್ತೆ. ಇಲ್ಲಿ ಮೊದಲನೇದು ಗೋಧಿ, ಎರಡನೇದು ಕಡಲೆಕಾಳು. ಕಡಲೆಕಾಳು ಇಲ್ಲಿ ನಾನು ಕಾಲು ಕೆ ಜಿ ತೊಗೊಂಡಿದ್ದೀನಿ, ಇನ್ನೂರೈವತ್ತು ಗ್ರಾಮ್ ಆಗುವಷ್ಟು. ಸೋಯಾಬೀನ್ ತೊಗೊಂಡಿದ್ದೀನಿ, ಅದು ಕೂಡ ಸೇಮ್ ಅಳತೆನೆ, ಇನ್ನೂರೈವತ್ತು ಗ್ರಾಮು, ಕಾಲು ಕೆ ಜಿ. ಹೆಸ್ರು ಕಾಳು ತೊಗೊಂಡಿದ್ದೀನಿ, ಇದು ಕೂಡ ಕಾಲು ಕೆ ಜಿ. ಗೋಧಿ ಹಿಟ್ಟು ತುಂಬ ಉಷ್ಣ ಅಂತ ಹೇಳ್ತಾರೆ, ಹಂಗಾಗಿ ನಾನಿಲ್ಲಿ ಬಾರ್ಲೆನ ತೊಗೊಂಡಿದ್ದೀನಿ, ಅದನ್ನು ಕೂಡ ಕಾಲು ಕೆ ಜಿ ತೊಗೊಂಡಿದ್ದೀನಿ. ನಿಮಗೆ ಬೇಕಾದಷ್ಟು ಹೆಚ್ಚು ಕಡಿಮೆ ಮಾಡ್ಕೋಬೋದು. ಇಪ್ಪತ್ತು ಗ್ರಾಮ್ ಆಗುವಷ್ಟು ನಾನು ಮೆಂತ್ಯ ಕಾಳನ್ನು ತೊಗೊಂಡಿದ್ದೀನಿ. ಈಗ ಇದಿಷ್ಟನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ನಾವು ಮಿಷಿನಿಗೆ ತೊಗೊಂಡೋಗಿ ನುಣ್ಣಗೆ ಪುಡಿ ಮಾಡಿಸ್ಕೊಬಂದು ಚಪಾತಿ ಮಾಡುವಂಥದ್ದು. ನಮ್ಮನೇಲಿ ಚಪಾತಿ ನಾವು ಕ್ಲೌಡ್ ಕಿಚನೆಲ್ಲ ಮಾಡ್ತೀವಲ್ವ, ಹಂಗಾಗಿ ನಮಗೆ ಭಾಳಷ್ಟು ಜನ ಈ ಥರ ಎಲ್ಲ ನಮ್ಗೆ ಆರ್ಡ್ರ್ ಕೊಡ್ತಾರೆ. ಹಿಟ್ಟುಗಳನ್ನು ಕೂಡ ನಾನು ಮಾಡಿ ಸೇಲ್ ಮಾಡೋದು ಕೂಡ ಇದೆ. ಹಂಗಾಗಿ ನನಗೆ ಭಾಳಷ್ಟು ಜನ ಕೇಳಿದರು, ನೀವು ಮಲ್ಟಿಗ್ರೇನ್ ಆಟ ಮಾಡಿಸ್ತೀರಲ್ವ, ಒಂದು ಸಲ ನಮಗೆ ಎಲ್ಲ ಕರೆಕ್ಟಾಗಿ ಹೇಳ್ಕೊಡಿ ಅಂತ. ಹಂಗಾಗಿ ನಾನು ಮಾಡ್ತಾಯಿದ್ದೀನಿ ಇವತ್ತು. ಬಿಸಿಲಿನ ಟೈಮಲ್ಲಿ ಇದನ್ನೆಲ್ಲ ಒಣಗಿಸಿ ನಾವು ಸ್ಟೋರ್ ಮಾಡಿಟ್ಕೊಂಡು ಯಾವಾಗ ಬೇಕಾವಾಗ ಪುಡಿ ಮಾಡಿಸಿ ಕೂಡ ಯೂಸ್ ಮಾಡ್ಕೋಬೋದು. ಇವಾಗ ಚೆನ್ನಾಗಿ ಬಿಸಿಲಿದೆಯಲ್ವ, ಅದಕ್ಕೋಸ್ಕರ ಈಗ ಇದನ್ನು ಪುಡಿ ಮಾಡಿಸ್ಕೊಂಡು ತೊಗೊಂಡು ಬರ್ತೀನಿ. ನೋಡಿ, ನಾನು ಮಿಲ್ ಮಾಡಿಸಿ ತೊಗೊಂಡು ಬಂದಿದ್ದೀನಿ. ಗೋಧಿ ಹಿಟ್ಟು ಚೆನ್ನಾಗಿ ಬೀಸಿ ಕೊಟ್ಟಿದ್ದಾರೆ ಅವರು, ತುಂಬ ಚೆನ್ನಾಗಿ ಬಂದಿದೆ ಹಿಟ್ಟು. ಹಿಟ್ಟು ಚೆನ್ನಾಗಿ ನೈಸಾಗಿರಬೇಕು, ಅವಾಗ ಚಪಾತಿ ಕೂಡ ಚೆನ್ನಾಗಾಗುತ್ತೆ. ಅಂಗಡಿಯಿಂದ ಯಾವ ಹಿಟ್ಟು ತಂದರೂ ನಮ್ಗೆ ಅಷ್ಟು ಸೆಟ್ ಆಗಲ್ಲ, ನಾವು ಮನೆಯಲ್ಲೇ ಪುಡಿ ಮಾಡಿಸ್ಕೊತೀವಿ. ಇಲ್ಲಿ ನಾನು ಹಿಟ್ಟನ್ನು ಕಲಸೋ ವಿಧಾನ ತೋರಿಸ್ತಾ ಇದ್ದೀನಿ. ಚಪಾತಿ ಸಾಫ್ಟಾಗಿ ಬರಲಿಕ್ಕೆ ಕ ಹಿಟ್ಟನ್ನು ಕಲಸೋ ವಿಧಾನ ಕೂಡ ತುಂಬ ಮುಖ್ಯ ಆಗುತ್ತೆ. ಇಲ್ಲಿ ಎರಡು ಎರಡು ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಒಂದು ಚಿಟಿಕೆ ಉಪ್ಪು ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಒಂದೇ ಒಂದು ಚಮಚ ಆಗುವಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ನಾರ್ಮಲ್ ವಾಟರಲ್ಲೇ ನಾನು ಕಲಿಸ್ತಾ ಇದ್ದೀನಿ, ಆದರೆ ಚೆನ್ನಾಗಿ ಹಿಟ್ಟನ್ನು ಕಲಿಸ್ಬೇಕು. ನಾದಿ ನಾದಿ ಹಿಟ್ಟನ್ನು ಕಲಸಿ. ನೀವು ಎಷ್ಟು ಚೆನ್ನಾಗಿ ಹಿಟ್ಟನ್ನ ನಾದಿ ಕಲಿಸ್ತೀರಾ ಅಷ್ಟು ಚೆನ್ನಾಗಿ ಸಾಫ್ಟಾಗಿ ಚಪಾತಿ ಬರುತ್ತೆ. ಭಾಳಷ್ಟು ಜನ ಹಿಟ್ಟನ್ನ ಕಲಸೋದ್ರಲ್ಲಿ ತಪ್ಪು ಮಾಡಿರ್ತಾರೆ, ಹಂಗಾಗಿ ಅವ್ರ ಚಪಾತಿಗಳು ಸ್ವಲ್ಪ ಒರಟಾಗಿ ಬರುತ್ತೆ ಅಷ್ಟೇ. ಹಿಟ್ಟೊಂದು ಚೆನ್ನಾಗಿ ಮಿದ್ದಿಸ್ಕೊಂಡು ಕಲಿಸ್ಕೊಂಡು ಚೆನ್ನಾಗಿ ಹಿಟ್ಟು ನೆಂದಿದ್ರೆ ಚಪಾತಿ ನೀವು ಎಂಥ ಹಿಟ್ಟಲ್ಲಿ ಮಾಡಿದರೂ ಕೂಡ ಚಪಾತಿ ನೀವು ಅಂಗಡಿ ಹಿಟ್ಟಾಗಿರ್ಬೋದು, ಮನೆ ಹಿಟ್ಟಾಗಿರ್ಬೋದು, ಸಾಫ್ಟಾಗಿ ಬರುತ್ತೆ. ಈ ಕಲಸೋವಂಥ ವಿಧಾನ ಒಂದು ನಾವು ಸ್ವಲ್ಪ ಅರ್ಥ ಮಾಡಿಕೊಂಡ್ರೆ ಸಾಕು.
ನೋಡಿ, ಇಲ್ಲಿ ಹಿಟ್ಟು ರೆಡಿ ಮಾಡಿದ್ದೀನಿ. ಇದಕ್ಕೆ ಸ್ವಲ್ಪ ಒಂದೇ ಒಂದು ಚಮಚ ಆಗುವಷ್ಟು ಎಣ್ಣೆನ ಹಾಕಿ ಒಂದು ಒದ್ದೆ ಬಟ್ಟೆ ಮಾಡಿಟ್ಟು ನಾನು ಒಂದು ಒದ್ದೆ ಬಟ್ಟೆನ ನೋಡಿ ಈ ಥರ ಸುತ್ತಬಿಟ್ಟು ಒಂದು ಗಂಟೆ ರೆಸ್ಟ್ ಮಾಡಲಿಕ್ಕೆ ಬಿಡ್ತೀನಿ. ಯಾಕೆಂದರೆ ಈ ಹಿಟ್ಟು ಚೆನ್ನಾಗಿ ನೆನಿಬೇಕು. ಚೆನ್ನಾಗಿ ನೆಂದ್ರೇ ನಮಗೆ ಚಪಾತಿ ಸಾಫ್ಟಾಗಿ ಬರೋ ಅಂಥದ್ದು. ನೋಡಿ, ಈಗ ಒಂದು ಸಲ ಮಿದ್ದಿಸ್ಕೋಬೇಕಾಗುತ್ತೆ. ತುಂಬಾ ಸಾಫ್ಟಾಗಿದೆ ಹಿಟ್ಟು, ಚಪಾತಿ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ನಾನು ತುಂಬ ಟೈಮ್ ಮಾಡಿದ್ದೀನಿ. ನಾನು ಕ್ಲೌಡ್ ಕಿಚನ್ನಲ್ಲೆಲ್ಲ ಚಪಾತಿ ಸಾಫ್ಟಾಗಿದೆ ಅಂತಲೇ ಭಾಳಷ್ಟು ಜನ ಇಷ್ಟಪಡೋ ಅಂಥದ್ದು. ಚೆನ್ನಾಗಿ ಬರುತ್ತೆ. ಹೌದು, ನಾವು ಹೊರ್ಗಡೆಯಿಂದ ಹಿಟ್ಟು ತರೋದಕ್ಕಿಂತ ಮನೆಯಲ್ಲೇ ಮಾಡ್ಕೊಳ್ಳೋದ್ರಲ್ಲಿ ಹಿಟ್ಟು ಕೂಡ ಚೆನ್ನಾಗಿ ಒದಗುತ್ತೆ. ಹಂಗಾಗಿ ನಾನು ಕ್ಲೌಡ್ ಕಿಚನ್ಗೂ ಕೂಡ ಇದೇ ಹಿಟ್ಟನ್ನು ಬಳಸ್ತೀನಿ. ನಾವೇ ತಂದು ಒಣಗಿಸಿ ಈ ಥರ ಪುಡಿ ಮಾಡಿಕೊಂಡು ಇದೇ ಚಪಾತಿಗಳನ್ನೇ ಕೊಡೋದು. ಹೌದು, ನನಗಿದರಲ್ಲಿ ಲಾಭ ಸಿಗುತ್ತೆ. ಯಾಕೆಂದರೆ ನನ್ನ ಹತ್ರ ಊಟ ತೊಗೊಳೋರು ಆ ಥರ ಜನ, ಒಳ್ಳೆ ಜನ ಇದ್ದಾರೆ. ಹಂಗಾಗಿ ನನಗಿದರಲ್ಲಿ ಹಣ ಸಿಗುತ್ತೆ. ತುಂಬ ಜನ ಕೇಳ್ತಾರೆ, ನಿಮಗೇನಾದರೂ ವರ್ಕೌಟ್ ಆಗುತ್ತಾ ಈ ಥರ ಎಲ್ಲ ಕೊಟ್ಟರೆ ಅಂತ. ಖಂಡಿತ ನನಗಾಗುತ್ತೆ. ನನಗಂಥ ಜನ ಸಿಕ್ಕಿದ್ದಾರೆ. ಇಲ್ಲಿ ಊಟಕ್ಕೆ ತುಂಬ ಪ್ರಾಮುಖ್ಯತೆ ಕೊಡುವಂಥ ಜನ ಸಿಕ್ಕಿದ್ದಾರೆ. ಹಂಗಾಗಿ ನಾರ್ಮಲ್ಲಾಗಿ ಚಪಾತಿನ ಹೆಂಗೆ ಹೊಸ್ಕೊತೀವಿ ಹಂಗೆ ಹೊಸ್ಕೊಂಡಿದ್ದಾಯಿತು. ನೋಡಿ, ಸ್ವಲ್ಪ ಕೂಡ ಅಂಟ್ತಾ ಇಲ್ಲ. ಹಿಟ್ಟು ಎಷ್ಟು ಚೆನ್ನಾಗಿ ನೆಂದಿತ್ತು ಅಂದರೆ ನೋಡಿ ಎಷ್ಟು ಚೆನ್ನಾಗಿ ಬರ್ತೈತೆ ಚಪಾತಿ ಅಂತ. ಈಗ ಚಪಾತಿನ ಹೊಸ್ದಿದ್ದಾಯಿತು. ನಾನು ಸ್ವಲ್ಪ ತೆಳುವಾಗೆ ಹೊಸ್ಕೊಂಡಿದ್ದೀನಿ ನಾನು. ಈಗ ಹಂಚು ಕೂಡ ಇಲ್ಲಿ ಪಕ್ಕದಲ್ಲಿ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೆ. ಹಂಚು ಕೂಡ ಕಾದಿತ್ತು. ಹಂಗಾಗಿ ಚಪಾತಿನ ಹಾಕಿ ಎರಡು ಸೈಡು ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಚಿ, ನಾನು ಎಣ್ಣೆ ಆಗಲಿ ತುಪ್ಪ ಆಗಲಿ ಹಚ್ಚಿ ಬೇಯಿಸ್ಕೋಬೇಕಾಗುತ್ತೆ. ನೋಡಿ, ಈ ಥರ ಚೆನ್ನಾಗಿ ಒಳ್ಳೆ ಉಬ್ಬಿ ಬರುತ್ತೆ ಚಪಾತಿ, ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಈ ಥರ ಹಿಟ್ಟನ್ನ ಮನೆಯಲ್ಲೇ ಮಾಡಿಕೊಂಡು ಚಪಾತಿ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದು ಆರೋಗ್ಯಕ್ಕೆ ಕೂಡ. ಹೊರಗಡೆ ತರೋವಂಥ ಅವಶ್ಯಕತೆ ಇರಲ್ಲ. ಈ ಥರ ಮಲ್ಟಿಗ್ರೇನ್ ಆಟನ ಮಾಡ್ಕೊಳ್ಳಿ. ಯಾಕೆಂದರೆ ಈ ಬೇಸಿಗೆ ಕಾಲದಲ್ಲಿ ಬಾರ್ಲೆ ನಮಗೆ ಬೇಕಾದಂಥ ಪದಾರ್ಥಗಳನ್ನು ಹಾಕಿ ನಾವೇ ಮನೇಲಿ ರೆಡಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.